ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಫೆಬ್ರವರಿ 21 ಶ್ರೀಮಾನ್ ಚೌಡರೆಡ್ಡಿ ಅವರ 88ನೇ ಹುಟ್ಟುಹಬ್ಬದ ಅಂಗವಾಗಿ ಭಾರಿ ಎತ್ತಿನ ಒಂದು ರಕ್ತದಾನ ಶಿಬಿರವನ್ನು ಚಿಂತಾಮಣಿ ಕಿಶೋರ್ ವಿದ್ಯಾಭವನದ ಆವರಣದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ರಕ್ತದಾನ ಶಿಬಿರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಭಾಗವಹಿಸಿ ಭಾರತ ಮಟ್ಟದಲ್ಲೇ 12 ಗಂಟೆಗಳ ಕಾಲಾವಧಿಯಲ್ಲಿ ಅತಿ ಹೆಚ್ಚಿನ ರಕ್ತದಾನ ಶಿಬಿರವೆಂದು ಖ್ಯಾತಿ ಪಡೆಯಲು ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಒಂದು ರೆಕಾರ್ಡ್ ಸೃಷ್ಟಿ ಮಾಡಲು ನಮ್ಮೆಲ್ಲರ ಸಹಕಾರ ತುಂಬ ಅವಶ್ಯಕತೆ ಇದೆ. ದಯವಿಟ್ಟು ಚಿಂತಾಮಣಿ ಹೊರಗೆ ಇರುವಂಥ ನಮ್ಮ ಚಿಂತಾಮಣಿ ನಾಗರಿಕರು ಈ ಒಂದು ಗೂಗಲ್ ಫಾರ್ಮನ್ನು ಭರ್ತಿ ಮಾಡಿ ನಮೂದಿಸಿಕೊಂಡು ಆವತ್ತು ದಯವಿಟ್ಟು ಸಮಯ ತಗೊಂಡು ಬಂದು ರಕ್ತದಾನ ಮಾಡಬೇಕಂತ ನಮ್ಮೆಲ್ಲರಲ್ಲಿ ನನ್ನ ಮನವಿ. ನಮಸ್ಕಾರ.